Hello, ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡಿರಿ ಒಂದು ಪಲ್ಯ ರೆಸಿಪಿ ತೋರಿಸ್ತೀನಿ. ಅದು ಯಾವುದಪ್ಪ ಅಂತಂದ್ರೆ ಕುಂಬಳಕಾಯಿ ಪಲ್ಯ. ಮಸ್ತ್ ಅಂದ್ರೆ ಮಸ್ತಾಗಿ ತೆಗ್ದು ನಾನು ಕಾಲು ಕೆ ಜಿಯಷ್ಟು ಕುಂಬಳಕಾಯಿ ತೊಗೊಂಡು ಕಟ್ ಮಾಡಿ ಹೆಚ್ಚಿ ಇಟ್ಕೊಂಡು ನೋಡಿರಿ. ಈ ಥರ ಹೋಳು ನಿಮಗೆ ದೊಡ್ಡದು ಬೇಕಂದ್ರೆ ದೊಡ್ಡದು, ಸಣ್ಣದು ಬೇಕಂದ್ರೆ ಸಣ್ಣದು ಕಟ್ ಮಾಡ್ಕೋಬೋದು ನೋಡಿರಿ. ಈ ಥರ ಕಟ್ ಮಾಡಿ ನಾನು ಸಿಪ್ಪಿ ಸಮೇತನ ಕಟ್ ಮಾಡಿರಿ, ಸಿಪ್ಪಿ ತೆಗಿಬಾರ್ದು, ಟೇಸ್ಟ್ ಆಗಲ್ಲ. ಸಿಪ್ಪಿ ತೆಗೆದ್ರೆ ಇದೇನು ಜಲ್ದಿ ಫ್ರೈ ಆಗುತ್ತೆ, ಲೇಟ್ ಏನಾಗಲ್ಲ. ಇದಕ್ಕೆ ಬೇಕಾಗಿರೋದು ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ, ಆಮೇಲೆ ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆ ತೊಗೋಬೇಕು. ಅರಿಶಿಣ ಪುಡಿ ಒಂದು ಚಿಟಿಕೆಯಷ್ಟು ತೊಗೊಂಡು ನೋಡಿರಿ. ಆಮೇಲೆ ಕರಿಬೇವು ಒಂದು ಐದಾರು ಎಸಳಷ್ಟು ಕರಿಬೇವು, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ಆಪ್ಷನಲ್ಲು, ಇದ್ರೆ ತೊಗೋರಿ, ಇಲ್ಲಾಂದ್ರೆ ಇಲ್ಲ. ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿವಿ, ಒಂದು ಉಳ್ಳಾಗಡ್ಡಿದು. ಆಮೇಲೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಇದಕ್ಕೆ ಬೆಳ್ಳುಳ್ಳಿ ಎಲ್ಲ ಹಾಕಿ, ಬೆಳ್ಳುಳ್ಳಿ ಉಪ್ಪು ಹಾಕಿ ಮಾಡೈತಿ. ಮತ್ತು ಇದು ಹಸಿ ತೆಂಗಿನಕಾಯಿ ತುರಿ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಬೆಳ್ಳುಳ್ಳಿ. ಇದು ನೋಡಿರಿ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ನಾನು ತೋರಿಸಿ ಹಿಂದಿನ ವಿಡಿಯೋದಾಗ, ನೋಡಿಲ್ಲ ಅಂದ್ರೆ ನೋಡಿರಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಜೀರಿಗೆ ಹಾಕಿ ಮಾಡ್ಬೇಕು ಅದನ್ನು. ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡು ಹುರ್ಕೊಂಡು ಮಾಡಿದ್ರೆ ರುಚಿ ಆಗುತ್ತೆ. ಇನ್ನೊಮ್ಮೆ ಮತ್ತು ಇನ್ನೊಂದು ವಿಡಿಯೋದೊಳಗೆ ತೋರಿಸ್ತೀನಿ. ಒಗ್ಗರಣೆಗೆ ನೋಡಿರಿ ಒಂದು ಬಾಣಲೆ ಇಟ್ಕೊಂಡು ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೋರಿ. ಹಾಕೊಂಡಿಂದ ಇದಕ್ಕೆ ಜೀರಿಗೆ ಸಾಸಿವೆ ಹಾಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕೊಳ್ಳೋಣ ಫಸ್ಟ್, ಅದು ಸಿಡಿದ ಮೇಲೆ ಜೀರಿಗೆ ಹಾಕೊಳ್ಳೋಣ. ಈಗ ನೋಡಿರಿ ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ಜೀರಿಗೆ ಹಾಕ್ಕೊಡ್ರಿ. ಆಮೇಲೆ ಕಟ್ ಮಾಡಿರೋಂಥ ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ಕರಿಬೇವು ಹಾಕೊಳ್ಳೋಣ. ಇದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಬೇಕು. ಆಮೇಲೆ ನಾವು ಕುಂಬಳಕಾಯಿ ಮತ್ತು ಇದನ್ನು ಫಸ್ಟ್ ಏನು ಮಾಡ್ಬೇಕು, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದ್ರೊಳಗೆ ಹಾಕೋಬೇಕು. ಇದು ಫ್ರೈ ಆವಾಗಿಂದ ಈ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗಲಿ. ಈಗ ಒಂದು ಚಿಟ್ಕಿ ಅರಿಶಿನ ಪುಡಿ ಹಾಕೊಳ್ಳೋಣ. ಆಮೇಲೆ ನಾವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿಟ್ಕೊಂಡಿವಲ್ಲ, ಹಸಿಮೆಣ್ಸಿನ್ಕಾಯಿ ಹುರಿದು ಅದಕ್ಕೊಂದು ಸ್ವಲ್ಪ ಬೆಳ್ಳುಳ್ಳಿ ಜೀರಿಗೆ ಉಪ್ಪು ಹಾಕಿ ಪೇಸ್ಟ್ ಮಾಡೀವಿ ನೋಡಿರಿ. ಆಮೇಲೆ ಬರೀ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿಟ್ಕೊಳ್ಳೋದು ಹೆಂಗಂತಂದು ಹಿಂದಿನ ವಿಡಿಯೋದಾಗ ಹೇಳೀನಿ ನೋಡಿರಿ. ಈಗ ಒಂದು ಚಮಚದಷ್ಟು ಹಾಕಿ ನೋಡಿರಿ. ಇಷ್ಟು ಕಾಲು ಕೆ ಜಿ ಕುಂಬಳಕಾಯಿ ಪಲ್ಯಕ್ಕೆ ಇಷ್ಟು ಸಾಕು, ಸ್ಟ್ರಾಂಗ್ ಆಗುತ್ತೆ. ಹಾಗಾಗಿ ಇಷ್ಟ ಸಾಕು, ಸಫಿಷಿಯೆಂಟ್. ಖಾರ ಜಾಸ್ತಿ ಬೇಕಂದ್ರೆ ಇನ್ನೂ ಸ್ವಲ್ಪ ಹಾಕೋಬೋದು. ಇದೊಂದು ಸ್ವಲ್ಪ ಹಸಿ ಇದು ಮೆಣಸಿನ್ಕಾಯಿ ಪೇಸ್ಟು ಫ್ರೈ ಆಗಲಿ ಅದು ಒಂಚೂರು. ಆಮೇಲೆ ಕುಂಬಳಕಾಯಿ ಹಾಕೋಬೇಕು ನೋಡಿರಿ. ಕಾಲು ಕೆ ಜಿ ಕುಂಬಳಕಾಯಿ ತೊಗೊಂಡಿವಿ. ಕುಂಬಳಕಾಯಿ ಫಸ್ಟ್ ಸ್ವಲ್ಪ ಎಣ್ಣೆಗೆ ಫ್ರೈ ಮಾಡ್ಬೇಕು ಚಲೋ ಹೊತ್ನ್ಯಾಗ. ಸಿಪ್ಪಿ ತೆಗಿಬಾರ್ದು ಇದನ್ನು, ರುಚಿ ಆಗಲ್ಲ ಪಲ್ಯ.
ಇದು ಕುಂಬಳಕಾಯಿ ಸ್ವಲ್ಪ ಫ್ರೈ ಆಗ್ಬೇಕು ಎಣ್ಣೆಗ. ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಅಲ್ಲಿವರೆಗೂ ಬೇಡ. ಉಪ್ಪನ್ನ ಆಮೇಲೆ ಹಾಕೋಣ. ನೋಡಿರಿ, ಈ ಥರ ಸ್ವಲ್ಪ ಎಣ್ಣೆಗೆ ಫ್ರೈ ಆಗ್ಬೇಕಿದು. ಒಂಚೂರು ಎಣ್ಣೆ ಹಾಕೋರಿ ಹೆಚ್ಚು, ರುಚಿ ಆಕೈತೆ. ಅಂದ್ರೆ ಪಲ್ಯ ಸಣ್ಣ ಹೋಳು ಹೆಚ್ಚಿದ್ರೆ ಜಲ್ದಿ ಫ್ರೈ ಆಗುತ್ತೆ ನೋಡಿರಿ. ಇಷ್ಟ ಸಿಂಪಲ್ ಅಂದ್ರೆ ಸಿಂಪಲ್ ಐತೆ ನೋಡಿರಿ, ಜಲ್ದಿನೂ ಆಗುತ್ತೆ, ಏನು ಜಾಸ್ತಿ ಲೇಟ್ ಆಗಲ್ಲ ಕುದಿಯೋದು. ಪಲ್ಯ ಜಲ್ದಿನ ಕುದಿತೈತಿ ನೋಡಿರಿ. ಈ ಥರ ಸ್ವಲ್ಪ ಫ್ರೈ ಆಗಲಿದೆ, ಇನ್ನೊಂಚೂರು ಎಣ್ಣೆಗೆ ಫ್ರೈ ಆಗ್ಬೇಕು. ಸ್ವಲ್ಪ ಸೌಟ್ಲೆ ಕೈ ಆಡಿಸ್ರಿ ನೋಡಿರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಈಗ ಈ ಟೈಮಿಗೆ ಸ್ವಲ್ಪ ಫ್ರೈ ಆದಮೇಲೆ ಈಗ ಇನ್ನೂ ಸ್ವಲ್ಪ ಇದನ್ನು ಮಾಡಿರಿ, ಅದನ್ನೆಲ್ಲ ಕೈ ಆಡಿಸ್ರಿ. ನಾವು ಹಂಗೆ ಅಂತೀವಿ. ಈಗ ನೋಡಿರಿ, ಇದಕ್ಕೆ ಸ್ವಲ್ಪ ನೀರು ಹಾಕೋಣ. ಒಂದು ಲೋಟದಷ್ಟು ನೀರು ಹಾಕಿ, ಅಂದ್ರೆ ಜಲ್ದಿ ಕುದೀತೈತಿ. ನೀರು ಹಾಕಿದ್ರೆ ಒಂದು ಸ್ವಲ್ಪ ಬೇಕಿಲ್ಲ ಅಂದ್ರೆ ಚಲೋ ಆಗಲ್ಲ ಅದು. ಸ್ವಲ್ಪ ಮೇಲೆ ಲಿಡ್ ಕ್ಲೋಸ್ ಮಾಡಿರಿ, ಜಲ್ದಿ ಬೇಯ್ತೈತಿ. ಈಗ ನೋಡಿರಿ ಬೇಯ್ತೈತಿ ಪಲ್ಯ. ಹೆಚ್ಚಿಗೆ ನೋಡಿರಿ ನೀವು ಅದನ್ನು ಕೈಲಿಂದ ನೋಡಿರಿ, ಹೆಚ್ಚಿಗೆ ನೋಡ್ಬೇಕು. ಒಂದು ಹೋಳು ತೊಗೊಂಡು ನಾನು ನೋಡಿ ನೋಡಿರಿ, ಮೆತ್ತಗಾಗೈತಿ ಎಲ್ಲ. ಇಷ್ಟಾದ್ರೆ ಸಾಕು, ರುಚಿನೂ ಆಕೈತಿ ಪಲ್ಯ. ಇದಕ್ಕೆ ತೆಂಗಿನಕಾಯಿ ತುರಿ ತೊಗೊಂಡು ನಾನು. ತೆಂಗಿನಕಾಯಿ ತುರಿ ಹಾಕ್ಲಿಕ್ಕಂದ್ರೆ ಶೇಂಗಾ ಪುಡಿಯಾರ ಹಾಕ್ಕೋಬೋದು. ಈಗ ನೋಡಿರಿ, ಇದನ್ನು ಹಾಕ್ಕೊಂಡು ಇನ್ನೊಂದು ಸಲ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಫ್ರೈ ಮಾಡಿ ಬಂದ್ ಮಾಡಿದ್ರೆ ಪಲ್ಯ ರೆಡಿ ಆಯ್ತು ನೋಡಿರಿ. ಭಾಳ ಫಾಸ್ಟ್ ಅಂದ್ರೆ ಫಾಸ್ಟ್ ಆಗುತ್ತೆ
ನೋಡಿರಿ. ನೀವು ಒಂದು ಸಲ ಮಾಡಿ. ಈಗ ಕೊತ್ತಂಬರಿ ಸೊಪ್ಪು ಅಷ್ಟು ಹಾಕಿದ್ರೆ ಮುಗೀತು ನೋಡಿರಿ, ಪಲ್ಯ ರೆಡಿ ಆಯ್ತು. ರೊಟ್ಟಿ, ಚಪಾತಿ ಮತ್ತು ಅಕ್ಕಿ ರೊಟ್ಟಿಗೆ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್. ನಾವಿವತ್ತು ರೊಟ್ಟಿಗೆ ಇದನ್ನು ಸರ್ವ್ ಮಾಡಿ ತೋರಿಸ್ತೀನಿ. ಭಾರಿ ಬೆಸ್ಟ್ ಅಂದ್ರೆ ಬೆಸ್ಟ್ ಆಗೈತೆ ಪಲ್ಯ ನೋಡಿರಿ. ನೀವು ಮಾಡಿ ನೋಡಿರಿ. ಇನ್ನು ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೆಂಗಾಗೈತೆ ಅಂತಂದು ಕಮೆಂಟ್ ಹಾಕಿರಿ. Thank you.